ಇದೊಂದು ವಿಚಿತ್ರ ಘಟನೆ ನನ್ನ ಜೀವನದಲ್ಲಿ ಆದದ್ದು. ನಂದು ಯಾವುದೋ ಇಂಜಿನಿಯರಿಂಗ್ ಕಾಲೇಜಿಗೆ ಉದ್ಘಾಟನೆ ಕರೆದಿದ್ರು. ಅಲ್ಲಿ ಹೋದಾಗ ನಾನು ಮಾತಾಡ್ತಾ ಗಾಂಧೀಜಿ ಬಗ್ಗೆ ಮಾತಾಡಿದೆ. ಮಾತಾಡಿದಾಗ ಒಂದಿಷ್ಟು ಜನ ಕೊಂಕ ನಗೆ ನಕ್ಕದ್ದನ್ನು ಕಂಡೆ. ಅಲ್ಲಿ ನಕ್ಕಂಥ ಒಬ್ಬ ಹುಡುಗಿ ಮುಂದೆ ಕೂತಿದ್ಲು. ಯಾಕಮ್ಮ ನಗೆ ಬಂತು ನಿನಗೆ ಅಂತ ಕೇಳಿದೆ. ಆಕೆ ಬಂದು ಏನು ಜೋರಾಗಿ ಮಾತಾಡಿದ್ಲು ಗೊತ್ತಾ? ಆಕೆ ಎಲ್ಲೋ ಪತ್ರಿಕೋದ್ಯಮಿ ಆಗಬೇಕಾಗಿತ್ತು, ತಪ್ಪಿ ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿದ್ಲು. ಆಕೆ ಹೇಳಿದ್ಲು, ಏನು ಸಾರ್ ಗಾಂಧಿ ಬಗ್ಗೆ ಮಾತಾಡ್ತೀರಿ, ಒಬ್ಬ ಮಗನಿಗೆ ತಂದೆ ಆಗಲಾರದಂಥ ಗಾಂಧಿ ನಮ್ಮ ರಾಷ್ಟ್ರಪಿತ ಆಗೋಕೆ ಸಾಧ್ಯ ಇದೆಯಾ ಅಂತ ಕೇಳಿದ್ಲು. ಒಳ್ಳೆ ಮಾತಮ್ಮ ಅಂತ ಹೇಳಿದೆ. ಏನು ಕೇಳಿದೆ ನೀನು? ನೋಡಿ ಹರಿಲಾಲ್ ಹೆಂಗಾಗ್ಬಿಟ್ಟ ಅವ್ರ ಮಗ ಅಂದರು. ಅದೇ ಕರೆಕ್ಟಮ್ಮ, ಒಪ್ಪತ್ತೀನಿ. ಗಾಂಧೀಜಿಗೆ ಎಷ್ಟು ಜನ ಮಕ್ಕಳು ಅಂದೆ. ಗೊತ್ತಿಲ್ಲ ಸರ್ ಅಂದ್ಲು. ಇದು ಪರಿಸ್ಥಿತಿ ನಮ್ಮದು. ಒಬ್ಬ ಮಗ ದಾರಿ ತಪ್ಪಿ ಹೋದ, ಅದು ಬಾಪು ಯಾವುದೋ ಮುಚ್ಚಿಟ್ಟುಕೊಳ್ಳಿಲ್ಲ. ನಾವು ನೆನಪಿಟ್ಕೊಳ್ಳೋದು ಹರಿಲಾಲ್ ಮಾತ್ರ, ಉಳಿದ ಮೂರು ಮಕ್ಕಳನ್ನ ನೆನಪೇ ಇಟ್ಕೊಳ್ಳಿಲ್ಲ ದೊಡ್ಡವರಾದವ್ರನ್ನ. ಆಗ ಅನ್ನಿಸ್ತು, ನಮ್ಮ ಗಾಂಧೀಜಿ ಬಗ್ಗೆ ನಮ್ಮ ಮಕ್ಕಳಿಗೆ ಗೊತ್ತೇ ಇಲ್ಲ. ಬರೀ ಟೀಕೆ ಮಾಡೋದ್ರಲ್ಲೇ ಜೀವನ ಕಳೆದ್ವಿ ನಾವು. ಕಣ್ಣು ಮುಂದಿರುವಂಥ ಆದರ್ಶದ ಕೆಲವು ಮಾದರಿಗಳಿದ್ದವು ನಮ್ಮ ಕಣ್ಣು ಮುಂದೆ. ನಾನು ಪ್ರಪಂಚದ ಬಹುದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ಪಾಠ ಮಾಡಿದ್ದೇನೆ, ನಾಯಕತ್ವದ ಗುಣಗಳ ಬಗ್ಗೆ ಮಾತಾಡಿದ್ದೇನೆ. ನಿಮಗೆ ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ, ಅಭಿಮಾನವನ್ನು ಆಗಬೇಕು. ಇದುವರೆಗೂ ನಾನು ಯಾವುದೇ ಹಂತದಲ್ಲಿ ಹೇಳ್ಬೋದು, ಗಾಂಧೀಜಿಗೆ ಸಮಾನವಾದಂಥ ನಾಯಕತ್ವದ ಗುಣಗಳನ್ನು ಪ್ರಪಂಚದಲ್ಲಿ ಯಾರೂ ಪ್ರದರ್ಶನ ಮಾಡಲಿಲ್ಲ. There has never been a leader like Gandhi before. ನಾನು ಪ್ರತಿಯೊಂದು ಗುಣಗಳನ್ನು ಇಟ್ಕೊಂಡು ತೂಕ ಮಾಡಿ ಪ್ರಪಂಚದ ಎಲ್ಲ ನಾಯಕರನ್ನು ತೊಗೊಂಡು ಮಾಡಿದ್ದೇನೆ. ಅನ್ನಿಸ್ತು, ಇಂಥ ಮಹಾತ್ಮ ನಮ್ಮ ಮಕ್ಕಳಿಗೆ ಯಾಕೆ ಮುಟ್ಲಿಲ್ಲ, ಅವ್ರ ಸಾಧನೆ ಯಾಕೆ ಕಣ್ಣಿಗೆ ಕಾಣಿಸ್ಲಿಲ್ಲ ನಮಗೆ ಅಂದ್ಕೊಂಡಾಗ ಒಂದು ಘಟನೆ ನನಗೆ ಅನಿಸಿದ್ದು, ನಾನು ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದೆ. ಒಂದು ದಿವಸ ಸ್ವೀಡನ್ ದೇಶದ 15 ಜನ ಹುಡುಗಿಯರು ಬಂದರು, ಕಾಲೇಜ್ ಮಕ್ಕಳು ಅವರೆಲ್ಲ. ಅವರು ಭಾರತ ನೋಡೋಕೆ ಬಂದಿದ್ದಾರೆ, ಎಲ್ಲ ಮೇಲೆ ಕೆಳಗೆಲ್ಲ ದೇಶ ನೋಡ್ಕೊಂಡು ಬಂದಿದ್ದಾರೆ. ಬೆಂಗಳೂರಿಗೆ ಬಂದು ಒಬ್ಬರು ಮನೆಗೆ ಹೋಗಿದ್ದಾರೆ, ಸ್ವಾತಂತ್ರ್ಯ ಯೋಧರ ಮನೆಗೆ ಹೋಗಿದ್ದಾರೆ. ಅವ್ರು ತಮ್ಗೆ ಗೊತ್ತಿರೋದೆಲ್ಲ ಗಾಂಧಿ ಬಗ್ಗೆ ಹೇಳಿಬಿಟ್ಟು, ಇಲ್ಲ ಕರ್ಜಿಗೆ ಅಂತಿದ್ದಾರೆ, ಸ್ವಲ್ಪ ಹುಚ್ಚಿದೆ ಗಾಂಧಿದು, ಅವ್ರ ಕಡೆ ಹೋಗಿ ಅಂತ ಕಳಿಸಿದರು. ಅವ್ರು 15 ಜನ ಮಕ್ಕಳು ನಮ್ಮ ಕಾಲೇಜಿಗೆ ಬಂದರು, ಸ್ವೀಡನ್ ದೇಶದವರು, ನೆನಪಿಡಬೇಕು. ನನ್ನ ಕಾಲೇಜಲ್ಲಿ ಒಂದು ಒಳ್ಳೆ ತೋಟ ಇತ್ತು, ತೋಟದಲ್ಲಿ ಮಕ್ಕಳನ್ನೆಲ್ಲ ಕೂಡಿಸಿ ನಾನು ಕೇಳಿದೆ, ನೀವು ಯಾಕೆ ಓದ್ಬೇಕಂತೀರಿ, ಗಾಂಧಿ ಬಗ್ಗೆ ತಿಳ್ಕೋಬೇಕು ಅಂತಿದ್ದೀರಿ? ನಮ್ಮ ಮಕ್ಕಳು ಪರೀಕ್ಷೆಗೆ ಬರೋಲ್ಲ, ಪಠ್ಯದಲ್ಲಿ ಇಲ್ಲ ಅಂದ್ರೆ ನಮ್ಮ ಹುಡುಗರು ತಪ್ಪಿ ಕೂಡ ಓದಲ್ಲ. ಗಾಂಧೀಜಿ ನಿಮ್ಮ ದೇಶದ ನಾಯಕ ಅಲ್ಲ, ಅದಲ್ಲದೆ ಪರೀಕ್ಷೆಗೆ ಬರೋಲ್ಲ ನಿಮಗೆ, ನೀವು ಯಾಕೆ ಓದ್ತೀರಿ ಗಾಂಧಿ ಬಗ್ಗೆ ಅಂತ ಕೇಳಿದೆ. ಕೇಳಿದಾಗ ಒಬ್ಬ ಹುಡುಗಿ ಎದ್ದು ನಿಂತು ಹೇಳಿದ್ಲು ನನಗೆ, ಸರ್ 3 ಕಾರಣಕ್ಕೋಸ್ಕರ ನಾನು ಗಾಂಧಿನ ಅರ್ಥ ಮಾಡ್ಕೋಬೇಕಂತಿದ್ದೀನಿ ಅಂದ್ಲು.
ಆಕೆ ಆ ಮೂರು ಕಾರಣ ಹೇಳಿದ ಮೇಲೆ ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ, ನಾನು ಎದ್ದು ನಿಂತು ನಮಸ್ಕಾರ ಮಾಡಿದೆ ಆಕೆಗಮ್ಮ, ನಿನಗೆ ಗೊತ್ತಿರುವಷ್ಟು ನಮ್ಮ ಭಾರತದ ಮಕ್ಕಳಿಗೆ ಗೊತ್ತಿದ್ರೆ ಸಾಕು. ಆಕೆ ಹೇಳಿದ ಮೂರು ಕಾರಣಕ್ಕೆ ನಾನು ಗಾಂಧಿನ ಅರ್ಥ ಮಾಡ್ಕೋಬೇಕಂತಿದ್ದೀನಿ. ಮೊದಲನೇ ಕಾರಣ, ನೀವು ಭಾರತದ ಇತಿಹಾಸ ತೆಗೆದು ನೋಡಿ, ಎಷ್ಟು ಹೋರಾಟ ಮಾಡಿದಿರಿ ಸ್ವಾತಂತ್ರ್ಯಕ್ಕೋಸ್ಕರ. 200 ವರ್ಷ ಹೋರಾಡಿದಿರಿ ಅಲ್ವಾ? 200 ವರ್ಷ ಹೋರಾಟ ಮಾಡಿದ್ರಿ. ಆದರೆ ಬಿಟ್ಟು ಹೋಗುವಾಗ ಬ್ರಿಟಿಷರು ವೈರಿಗಳ ಹಾಗೆ ಹೋಗಲಿಲ್ಲ, ಸ್ನೇಹಿತರ ಹಾಗೆ ಹೋದರು. ನೀವು ಕೂಡ ಕಾಮನ್ವೆಲ್ತ್ ಮೆಂಬರ್ ಆಗಿಬಿಟ್ರಿ. ಈ ಗಾಂಧೀಜಿ ವೈರಿಗಳನ್ನು ಸ್ನೇಹಿತರನ್ನಾಗಿ ಹೇಗೆ ಮಾಡಿಕೊಂಡ್ರು? ಮೌಂಟ್ ಬ್ಯಾಟನ್ ಹೇಳ್ತಾರೆ, ನಾನು ಪ್ರತಿ ಸಲ ಗಾಂಧಿನ ಮುಂದೆ ಕೂತಾಗ ನೋಡಿದಾಗ ನಾನು ನೆನಪಾಗೋದು ಯೇಸು ಕ್ರಿಸ್ತ ಅಂತ. ರಾಜಕೀಯವಾಗಿ ವೈರಿಯಾದಂಥ ಮೌಂಟ್ ಬ್ಯಾಟನ್ ಗಾಂಧಿನ ಆ ಮಟ್ಟಕ್ಕಿಟ್ಟವರು, ಯೇಸು ಕ್ರಿಸ್ತ ನೆನಪಾಗ್ತಾನೆ ನನಗೆ ಅಂತ. ಅಂಥ ವೈರಿನ ಸ್ನೇಹಿತರನ್ನಾಗಿ ಹೇಗೆ ಮಾಡಿಕೊಂಡ್ರು ಅನ್ನೋದು ಒಂದು. ಇನ್ನೊಂದು ಬಹಳ ಮುಖ್ಯ, ನಾವು ಸ್ನೇಹಿತ ಜಗಳಾಡಿದರೆ 15 ದಿವಸ ಮಾತಾಡಲ್ಲ. ನೀವು 200 ವರ್ಷ ಹೋರಾಡಿದ್ರಿ ಸ್ವಾಮಿ ಅವ್ರ ಜೊತೆಗೆ, ದೇಶ ಬಿಟ್ಟು ತೊಲಗಿ ಅಂದ್ರಿ, ಕ್ವಿಟ್ ಇಂಡಿಯಾ ಅಂದ್ರಿ, ಆದರೂ ಸ್ನೇಹಿತರಾಗಿ ಹೆಂಗೆ ಬದುಕಿದ್ರಿ? ಗಾಂಧೀಜಿ ಹೇಗೆ ಮಾಡಿದರು? ಇವತ್ತಿಗೆ ಕೂಡ ಇಂಗ್ಲೆಂಡಲ್ಲಿ ಗಾಂಧೀಜಿ ಬಗ್ಗೆ ಬರುವಂಥ ಪುಸ್ತಕಗಳು ಅಸಾಧ್ಯ, ಇನ್ನೂ ಮೆಚ್ಕೋತಾರೆ ಅವರು. ಅದು ಹೇಗೆ ಸ್ನೇಹಿತರಾದರು ಮೊದಲೇದು. ಇನ್ನೊಂದು, ನಮ್ಮ ಇತಿಹಾಸ ಗಮನಿಸಿದರೆ ನಮ್ಗೆ ಸಿಟ್ಟು ಜಾಸ್ತಿ, ನಮ್ಮಲ್ಲಿ ಕೋಪ ಜಾಸ್ತಿ ಅಂತ ಇಡೀ ದೇಶ ಅಹಿಂಸೆಯನ್ನು ಒಪ್ಪಿಸಿದ್ರೆ ಹೇಗೆ ಗಾಂಧಿ? ಸಣ್ಣ ಸಣ್ಣ ಕಾರಣಕ್ಕೆ ಹೋರಾಡುವಂಥ ಜಗಳಾಡುವಂಥ ನಾವು 33 ಕೋಟಿ ಜನ ಆಗ ಎಲ್ಲರನ್ನೂ ಅಹಿಂಸೆ ತತ್ವಕ್ಕೆ ಬದ್ಧರಾಗಿ ಮಾಡೋ ಹಾಗೆ ಮಾಡಿದ್ದು ಹೇಗೆ Gandhiji? How could he convince all the people to accept non violence as a medium of fight? ಹೇಗೆ ಒಪ್ಸಿದ್ರು? ನನಗೆ ಪವಾಡ ಅನಿಸುತ್ತೆ. ಎರಡನೇದು, ಸ್ನೇಹಿತರಾದದ್ದು ಹೇಗೆ? ಮೂರನೇದು ಭಾಳ ದೊಡ್ಡದು ಸ್ವಾಮಿ. ಜನವರಿ 30, 1948ನೇ ಇಸ್ವಿ ಸಾಯಂಕಾಲ 5:17 ಗಾಂಧಿ ಹತ್ಯೆ ಆಯಿತು ಬಿರ್ಲಾ ಭವನದಲ್ಲಿ. ಸುದ್ದಿ ಕಾಳ್ಗಿಚ್ಚಿನಂಗೆ ಪ್ರಪಂಚದಾದ್ಯಂತ ಹರಡಿತು. ಆ ಸುದ್ದಿ ವಿಶ್ವಸಂಸ್ಥೆಗೆ ಹೋಯಿತು, ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ಸ್, ನ್ಯೂಯಾರ್ಕಲ್ಲಿ ಆಫೀಸ್ ಇದೆ. ಆ ಸುದ್ದಿ ಮುಟ್ತು, ಗಾಂಧಿ ಹತ್ಯೆ ಆಯಿತು ಅಂತ. ಅಲ್ಲಿದ್ದಂಥ ಸೆಕ್ರೆಟರಿ ಜನರಲ್ ಏನು ಮಾಡ್ತಾನೆ ಗೊತ್ತಾ? ನಮ್ಮ ಮಕ್ಕಳು ನೆನಪಿಟ್ಟು ಕೇಳ್ಕೋಬೇಕಿದ್ದನ್ನು. ಆ ಸೆಕ್ರೆಟರಿ ಜನರಲ್ ಸುದ್ದಿ ಮುಟ್ಟಿದ ತಕ್ಷಣ ಏನು ಮಾಡಿದ ಗೊತ್ತಾ? ಆ ಕಟ್ಟಡದ ಮೇಲೆ ಪ್ರಪಂಚದ ಎಲ್ಲ ದೇಶದ ಧ್ವಜಗಳಿದ್ದಾವೆ, ಮೇಲೆ ಎಲ್ಲ ಧ್ವಜ ಇದ್ದಾವೆ. ಅವನು ಹೋಗಿ ಭಾರತದ ಧ್ವಜವನ್ನು ಅರ್ಧಕ್ಕಿಳಿಸಿದ್ನಂತೆ ಗಾಂಧೀಜಿ ಗೌರವಕ್ಕೋಸ್ಕರ. ಅದು ದೊಡ್ಡದಲ್ಲ, ಬರೀ ಭಾರತ ಧ್ವಜ ಮಾತ್ರ ಅಲ್ಲ, ಆತ ಹೇಳಿ ಪ್ರಪಂಚದ ಎಲ್ಲ ದೇಶದ ಧ್ವಜಗಳನ್ನು ಮತ್ತು ವಿಶ್ವಸಂಸ್ಥೆಯ ಧ್ವಜವನ್ನು ಅರ್ಧ ಕೆಳಿಸಿದ್ದಂತೆ. ತಾವು ಗಮನಿಸಬೇಕಾದದ್ದು ಸ್ನೇಹಿತರೆ, ಆ ದಿವಸದಿಂದ ಈ ಕ್ಷಣದವರೆಗೆ ಅಂಥ ಘಟನೆ ಮತ್ತೊಮ್ಮಾಗಿಲ್ಲ. ಯಾವುದೇ ದೇಶದ ರಾಷ್ಟ್ರಪತಿ ಅಥವಾ ಪ್ರಧಾನಮಂತ್ರಿ ತೀರ್ಕೊಂಡ್ರೆ ವಿಶ್ವಸಂಸ್ಥೆಯ ಮೇಲೆ ಆ ದೇಶದ ಧ್ವಜವನ್ನು ಮಾತ್ರ ಅರ್ಧ ಕೀಳಿಸ್ತಾರೆ.
ಗಾಂಧೀಜಿ ಸತ್ತಾಗ ಮಾತ್ರ ಪ್ರಪಂಚದ ಎಲ್ಲ ದೇಶದ ಹಾಗೂ ವಿಶ್ವಸಂಸ್ಥೆ ಧ್ವಜವನ್ನು ಅರ್ಧ ಕೆಳಸಿದ್ರು, as a mark of respect to a man who never occupied any position of power. ಯಾವುದೇ ಅಧಿಕಾರ ಇಲ್ಲದಂಥ ಒಬ್ಬ ಸಾಮಾನ್ಯ ಮನುಷ್ಯನಿಗೋಸ್ಕರ ಪ್ರಪಂಚದ ಎಲ್ಲ ಧ್ವಜಗಳನ್ನು ಅರ್ಧ ಕೀಳಿಸಿದ್ದು ಅದೇ ಮೊದಲನೇ ಬಾರಿ, ಅದೇ ಕೊಡೆ ಬಾರಿ. ಆಕೆ ಕೇಳಿದ್ಲು, ಆ ಮನುಷ್ಯ ಹೇಗಿದ್ದಿರಬೇಕು ಸರ್? ಮರುದಿನ ಆ ಸೆಕ್ರೆಟರಿ ಜನರಲ್ನ ಕೇಳಿದ್ರಂತೆ ಜನ, ಯಾಕೆ ಎಲ್ಲ ದೇಶದ ಧ್ವಜಗಳನ್ನ ಅರ್ಧ ಕೀಳಿಸಿದ್ರಿ, ಭಾರತದೊಂದು ಇಳಿಸಿದ್ರೆ ಸಾಕಾಗಿತ್ತಲ್ಲ ಅಂತ. ಆತ ಹೇಳ್ತಾನೆ, I am not mourning the death of Gandhi, I am mourning the death of humanity. Gandhi ಸತ್ರು ಅಂತ ದುಃಖ ಪಡ್ತಾ ಇಲ್ಲಪ್ಪ, ಮನುಷ್ಯತ್ವ ಸತ್ತೋಯ್ತಲ್ಲ ಅಂತ ದುಃಖ ಆಗತ್ತೆ. ಗಾಂಧಿ ಅಂತ ಮನುಷ್ಯನ ಕೊಲ್ತೀವಲ್ಲ ನಾವು ಅಂದರೆ ಮನುಷ್ಯತ್ವ ಸತ್ತೋಯ್ತು ಅಂತ. ಆಗ ಅನಿಸುತ್ತೆ ಗಾಂಧಿ ಯಾವ ಮಟ್ಟಕ್ಕೇರಿದ ಮನುಷ್ಯ ಅಂತ. ಆ ಮನುಷ್ಯನ ಕಣ್ಣಲ್ಲಿ ತುಂಬಿಕೊಳ್ಳಿಲ್ಲ ನಾವು. ಅದಕ್ಕೆ ಕರ್ಕೆ ಹೇಳ್ತಾರೆ, ತಿಳಿ ನೀಲದಲ್ಲಿ ತಾ ಲೀನವಾಗಿ ಅವ ಹೋದ ದೂರ ದೂರ, ಅವ ಬಿಟ್ಟ ಬೆಳಕು ಇನ್ನೊಮ್ಮೆ ಏಕೆ ಬಾರ. ಬರಬೇಕಾದ್ರೆ ಮನಸ್ಸನ್ನು ಶುದ್ಧಿ ಮಾಡ್ಕೋಬೇಕು. ನಾವು ಕನ್ನಡಿ ಆದಂಗೆ ಆದರೆ ಪ್ರಯೋಜನ ಇಲ್ಲ, ಕಾಜಾಗಬೇಕು. ಕಾಜಿನ ಪಾರದರ್ಶಕತೆ ಇದ್ದರೆ ಬೆಳಕು ಒಳಗಡೆ ತೂರಿ ಬರ್ತದೆ. ನಾವು ಕನ್ನಡಿ ಆದರೆ ಮುಂದೆ ಕಾಣಿಸುತ್ತೆ, ನೀವು ಮರೆ ಆದ ತಕ್ಷಣ ಕನ್ನಡಿಯಲ್ಲಿ ಏನೂ ಇರಲ್ಲ. ನಾವು ಬಹಳ ಕನ್ನಡಿ ಆಗಿಬಿಟ್ವಿ, ಕಾಜಾಗಲಿಲ್ಲ, ಮನಸ್ಸಿನ ನಿರ್ಮಲತೆ ಬರಲಿಲ್ಲ. ಆಗ ಅಂಥ ದೊಡ್ಡ ಮಹಾತ್ಮ ನಮ್ಮವನು ಅಂತ ಹೇಳ್ಕೊಳ್ಳುವಂಥ ಹೆಮ್ಮೆಯ ಹೆಗಲು ಆಕಾಶವನ್ನು ತಾಗಬೇಕು. ನಮ್ಮ ಮಕ್ಕಳಿಗೆ ಅಂಥ ಒಂದು ಮಾದರಿ ನಮ್ಮ ದೇಶದಲ್ಲಿ ಇತ್ತಲ್ಲ ಅಂತ ಹೇಳಬೇಕು. ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಮನುಷ್ಯ ಹೇಳ್ತಾನೆ, ನನಗಿಬ್ಬರು ದೇವರು, ಒಬ್ಬ ಜೀಸಸ್ ಕ್ರೈಸ್ಟ್ ನನಗೆ ಬದುಕನ್ನು ಕೊಟ್ಟ, ಇನ್ನೊಬ್ಬ ಗಾಂಧಿ ನನ್ನ ಬದುಕುವ ರೀತಿಯನ್ನು ತೋರಿಸಿದ ಅಂತ. ಇಂಥ ಅದ್ಭುತವಾದ ಮನುಷ್ಯ ನಮ್ಮ ನಾಯಕ ಆಗಿದ್ದರು ಅಂತ ಅಭಿಮಾನದಿಂದ ಮಕ್ಕಳಿಗೆ ಹೇಳಬೇಕೇ ಹೊರತಾಗಿ ಅಯ್ಯೋ ಗಾಂಧಿ ಇದ್ದರು ಅಂತ ಹೇಳೋದಲ್ಲ. ನಾವು ಹಿರಿಯರಾದವರು.